ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಜಾತ್ರಾ ಮಹೋತ್ಸವ ಬೈರಗೊಂಡ್ಲು. ಆತ್ಮೀಯರೇ, ನಾವು ಇಂದು ತಾಯಿ ಆದಿಶಕ್ತಿ ಗ್ರಾಮದೇವತೆ ಆಂಜನೇಯ ಸ್ವಾಮಿ ಹಾಗೂ ಎಲ್ಲ ಗ್ರಾಮದ ದೇವತೆ ದೇವರುಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಬೈರಗೊಂಡ್ಲು ಗ್ರಾಮದಲ್ಲಿರುವ ಆದಿಶಕ್ತಿ ಮಾರಮ್ಮ ದೇವಿ ಹಾಗೂ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ನಾವು ನೀವೆಲ್ಲರೂ ಕೂಡ ಹೋಗಿ ಬರೋಣ. ಈ ಬೈರಗೊಂಡ್ಲು ಗ್ರಾಮಕ್ಕೆ ಹೋಗಬೇಕಾದರೆ ಮೊದಲು ಕೋಳಾಲದಿಂದ ಚಿನ್ನಳ್ಳಿ ಮಾರ್ಗವಾಗಿ ಎರಡು ಮೂರು ಕಿಲೋಮೀಟರ್ ಹೋದರೆ ಬೈರಗೊಂಡ್ಲು ಗ್ರಾಮ ಸಿಗುತ್ತದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ವಾರಗಳ ಕಾಲ ಆದಿಶಕ್ತಿ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಇದರ ವಿಶೇಷವೇನೆಂದರೆ ಒಂದು ವಾರಗಳ ಕಾಲ ಗ್ರಾಮದಲ್ಲಿರುವ ಎಲ್ಲ ದೇವರುಗಳಿಗೆ ಆರತಿ ಮಾಡುವುದು ಮತ್ತು ವಿಶೇಷವಾಗಿ ಆದಿಶಕ್ತಿ ತಾಯಿಗೆ ಉತ್ಸವ ಮೂಲಕ ಹಾಗೂ ಪ್ರಾಣಿ ಬಲಿಯ ಮೂಲಕ ತಾಯಿಯನ್ನು ಸಂತುಷ್ಟಗೊಳಿಸಲಾಗುತ್ತದೆ. ಈ ಒಂದು ಜಾತ್ರೆಗೆ ಏಳು ಗ್ರಾಮಗಳಿಂದ ಆರತಿಯನ್ನು ಎತ್ತಿಕೊಂಡು ಬಂದು ತಮ್ಮ ಹರಕೆಯನ್ನು ತೀರಿಸುತ್ತಾರೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತಾದಿಗಳು ಬಂದು ಪೂಜೆ ಮಾಡಿಸಿ ತಮ್ಮ ಹರಕೆಯನ್ನು ತೀರಿಸಿಕೊಂಡು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವಿಯಲ್ಲಿ ನಿವೇದಿಸಿ ತಮ್ಮ ಸೇವೆಯನ್ನು ಸಲ್ಲಿಸುವಂತಹ ವಿಶೇಷವಾದ ಕಾರ್ಯಕ್ರಮ ಬೈರಗೊಂಡ್ಲು ಗ್ರಾಮದಲ್ಲಿ ನಡೆಯುತ್ತದೆ. ಇದರ ಆಕರ್ಷಕ ಕಾರ್ಯಕ್ರಮಗಳೆಂದರೆ ಚೆಂಡು ಭಂಡಾರ ಕಾರ್ಯಕ್ರಮ. ಸಂಜೆ ನಾಲ್ಕು ನಾಲ್ಕು ಗಂಟೆಗೆ ಪ್ರಾರಂಭವಾದ ಈ ಒಂದು ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ಹಿರಿಯರು, ಮಕ್ಕಳು, ಪುಟಾಣಿಗಳು ಎಲ್ಲರೂ ಕೂಡ ಓಕಳಿಯನ್ನು ಆಡುತ್ತಾ, ಬಣ್ಣ ಬಣ್ಣದ ಓಕಳಿಯನ್ನು ಆಡುತ್ತಾ ಸಂತೋಷದಿಂದ ತಾಯಿಗೆ ಚೆಂಡು ಭಂಡಾರ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ. ತಾಯಿಯನ್ನು ಹಾಡುತ್ತಾ ಹೊಗಳುತ್ತಾ ವಾದ್ಯಗೋಷ್ಠಿಗಳೊಂದಿಗೆ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ವೈಭವದಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾರೆ.
ಇರುವಂತಹ ಎಲ್ಲ ಭಕ್ತಾದಿಗಳು ಹಾಗೂ ನೆಂಟರು ಇಷ್ಟರು ಸೇರಿ ಹಬ್ಬಗಳನ್ನು ಆಚರಿಸುತ್ತಾ ವಿಶೇಷವಾದ ಭಕ್ಷ್ಯ ಭೋಜ್ಯಗಳನ್ನು ತಯಾರಿಸಿ ಬಂದಂತಹ ನೆಂಟರಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ವಿತರಿಸುವುದರ ಮೂಲಕ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾರೆ. ನೋಡಿ, ಪುಟಾಣಿಗಳೆಲ್ಲರೂ ಕೂಡ ಎಷ್ಟೊಂದು ಅದ್ಧೂರಿಯಾಗಿ ಸಂಭ್ರಮದಿಂದ ಬಣ್ಣದ ಓಕುಳಿಯನ್ನು ಆಡುತ್ತಾ ಸಂಭ್ರಮಿಸುತ್ತಿದ್ದಾರೆ. ಒಮ್ಮೆ ಭೇಟಿ ಕೊಡಿ. ಹಾಗೆಯೇ ಗ್ರಾಮದಲ್ಲಿ ಶಾಂತಿ ನೆಲೆಸಲಿ ಎನ್ನುವಂತಹ ಕಾರಣದಿಂದ ತಾಯಿಗೆ ಪ್ರಾಣಿ ಬಲಿಯನ್ನು ಕೂಡ ನೀಡಲಾಗುತ್ತದೆ. ಇಲ್ಲಿ ಯಾವುದೇ ರೀತಿಯ ವಯೋ ಭೇದವಿಲ್ಲದೆ, ಜಾತಿ ಮತ ಧರ್ಮಗಳ ಭೇದವಿಲ್ಲದೆ ಎಲ್ಲರೂ ಕೂಡ ಸಂತೋಷದಿಂದ ಆಚರಿಸುವಂತಹ ಈ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಈ ತಿಂಗಳಿನಲ್ಲಿ ನಡೆಯುತ್ತದೆ. ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ದರ್ಶನವನ್ನು ಪಡೆದು ಬಂದಿದ್ದೇವೆ.
ಆದಿಶಕ್ತಿ ರೂಪಿಣಿ ಶ್ರೀ ಶಂಕರಿ ಓಂ ನಮೋ, ಶುಭಕರಿ ಶ್ರೀಕರಿ ದೇವಿ ಶಾಕಂಭರಿ ಓಂ ನಮೋ.
ತಾಯಿಯನ್ನು ಅರೆವಾದ್ಯದ ಮೂಲಕ
ಆದಿಶಕ್ತಿ ರೂಪಿಣಿ
ಸಂತುಷ್ಟಗೊಳಿಸುವಂತಹ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ.
ಶುಭಕರಿ ಶ್ರೀಕರಿ ದೇವಿ
ಹಾಗೆಯೇ ಗ್ರಾಮದಲ್ಲೆಲ್ಲವೂ ಕೂಡ ಸಡಗರ ಸಂಭ್ರಮದಿಂದ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುವುದನ್ನು ನಾವು ಕಾಣುತ್ತೇವೆ.
ಮಾತೆ ಮಾತೆ ಸೌಖ್ಯದಾತೆ ಶ್ರೀ ಬನಶಂಕರಿ ದೇವಿ
ಈಗ ಎರಡೂ ದೇವರುಗಳನ್ನು ಎದುರು ಬದುರು ನಿಲ್ಲಿಸಿ ಚೆಂಡು ಭಂಡಾರ ಆಡುವಂತಹ ಕಾರ್ಯಕ್ರಮವನ್ನು ಜನಸ್ತೋಮವೆಲ್ಲವೂ ಕೂಡ ವೀಕ್ಷಣೆ ಮಾಡುತ್ತಿದ್ದಾರೆ.
ಶ್ರೀ
ನಾವು ಕೂಡ ಅವರ ಮೇಲೆ ನಿಂತು ವೀಕ್ಷಣೆ ಮಾಡುವುದನ್ನು ಕಾಣ್ತಾ ಇದ್ದೀವಿ. ಹೆಂಗಳೆಯರು ಕೂಡ ಬಹಳ ಸಂತೋಷದಿಂದ ನೃತ್ಯ ಮಾಡುವುದನ್ನು ಕೂಡ ನಾವು ನೋಡ್ಬೋದು. ಪುಟಾಣಿಗಳಂತೂ ಸಂಭ್ರಮವೋ ಸಂಭ್ರಮ. ಇಂತಹ ಅದ್ಧೂರಿಯಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಪುಣ್ಯ ನಮಗೂ ಕೂಡ ಲಭಿಸಲಿ. ನೀವು ಕೂಡ ಇದನ್ನು ನೋಡಿ ಸಂತೋಷಗೊಂಡು ಈ ಒಂದು ವಿಡಿಯೋ ತಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.
ತಿಲಕವನದ ನಡುವೆ ಜನನಿ ನಿನ್ನ ಶ್ರೀರೂಪ.
ಶರಣ ಶರಣಾರ್ಥಿಗಳು.